ಪಂಚಾಯತ್ ಸದಸ್ಯರೋರು ಮಾಡಿದ ಟ್ವೀಟ್ಗೆ ಪುರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಭಟ್ಕಳದ ತೆಂಗಿನಗುಂಡಿ ಕ್ರಾಸ್ನಿಂದ ಹೆಬಳಗೆ ತೆರಳುವ ರಸ್ತೆಯಲ್ಲಿ ಚರಂಡಿ ಸಮಸ್ಯೆಯಿಂದಾಗಿ ರಸ್ತೆ ತುಂಬೆಲ್ಲ ನೀರು ನಿಂತಿರುವ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ಹೆಬಳೆ ಪಂಚಾಯತ್ ಸದಸ್ಯರೋರ್ವರು ಮಾಡಿದ ಟ್ವೀಟ್ಗೆ ಪುರಸಭೆ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ರಸ್ತೆ ಹಾಗೂ ಒಳಚರಂಡಿ ಸಮಸ್ಯೆಯನ್ನು ಪರಿಶೀಲನೆ ಮಾಡಿದರು ಹೆಬಳೆ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಅವರು ಮಂಗಳವಾರ ರಾತ್ರಿ ಮದಿನಾ ಕಾಲೋನಿಯಿಂದ ಹನಿಪಾ ಬಾಗ್ಗೆ ಬರುತ್ತಿರುವ ವೇಳೆ ಕ್ರಾಸ್ ಕ್ರಾಸ್ನಿಂದ ಹೆಬ್ಬಳೆಗೆ ತೆರಳುವ ರಸ್ತೆ ತುಂಬಾ ನೀರು ನಿಂತ ಹಿನ್ನೆಲೆಯಲ್ಲಿ ವಾಹನ ಸವಾರರಿಗೆ ತೆರಳಲು ಪರದಾಡುವ ಪರಿಸ್ಥಿತಿ ಎದುರಾಗಿತ್ತು ಬಳಿಕ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ಅವರು ವಿಡಿಯೋ ಚಿತ್ರೀಕರಣ ಮಾಡಿ ಡಿಸಿ ಕಾರವಾರ್ ಹಾಗೂ ಮಂಕಾಳ್ ವೈದ್ಯ ಅವರಿಗೆ ಟ್ವೀಟ್ ಮಾಡಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ತೆಂಗಿನಗುಂಡಿಗೆ ಸಂಪರ್ಕ ಕಲ್ಪಿಸುವ ಪಿಡಬ್ಲ್ಯೂಡಿ ರಸ್ತೆ ಸಂಪೂರ್ಣವಾಗಿ ನದಿಯಾಗಿ ಮಾರ್ಪಟ್ಟಿದೆ ಪ್ರಯಾಣಿಕರು ದಿನನಿತ್ಯ ಕಷ್ಟಪಡುತ್ತಿದ್ದಾರೆ ತುರ್ತು ದುರಸ್ತಿ ಅಗತ್ಯವಿದೆ ಎಂದು ಟ್ವೀಟ್ ಮಾಡಿದ್ದರು ಬಳಿಕ ಓಎಸ್ಡಿ ಸಿಎಂ ಕರ್ನಾಟಕದಿಂದ ನೋಟೆಡ್ ಎಂದು ಪ್ರತಿಕ್ರಿಯೆ ಬಂದಿತ್ತು ಬಳಿಕ ಬುಧವಾರ ಸಂಜೆ ಆರು ಗಂಟೆ ಸುಮಾರಿಗೆ ಹೆಬಳಿ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಅವರಿಗೆ ಪುರಸಭೆ ಅಧಿಕಾರಿಗಳು ಕರೆ ಮಾಡಿ ಸ್ಥಳಕ್ಕೆ ಬರುವಂತೆ ಹೇಳಿದ್ದಾರೆ ನಂತರ ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷರು ಪುರಸಭೆ ಮುಖ್ಯಾಧಿಕಾರಿ ಪುರಸಭೆ ಇಂಜಿನಿಯರ್ ಪಿಡಬ್ಲ್ಯೂಡಿ ಇಂಜಿನಿಯರ್ ಸ್ಥಳಕ್ಕೆ ಬಂದು ಅಲ್ಲಿರುವ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ಮಾಡಿ ಹೆಬ್ಳೆ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಅವರ ಜೊತೆ ಚರ್ಚೆ ಮಾಡಿ ಎರಡು ಮೂರು ದಿನದೊಳಗಾಗಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿದ್ದಾರೆ ಈ ಭಾಗದಲ್ಲಿ ರಸ್ತೆ ಎರಡೂ ಬದಿಯಲ್ಲಿ ಚರಂಡಿ ಎತ್ತರದಲ್ಲಿದ್ದು ರಸ್ತೆ ಕೆಳಭಾಗದಲ್ಲಿರುವುದರಿಂದಾಗಿ ಮಳೆಯ ನೀರು ಚರಂಡಿಯಲ್ಲಿ ಹೋಗದೆ ರಸ್ತೆಯಲ್ಲಿ ನಿಂತುಕೊಂಡು ನದಿಯಂತಾಗಿರುವುದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ ಸ್ಥಳಕ್ಕೆ ಬಂದ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾವ್ಡಾ ಮಾತನಾಡಿ ತೆಂಗನಗುಂಡಿ ಕ್ರಾಸ್ನಿಂದ ಹೆಬ್ಬಳೆಗೆ ತೆರಳುವ ರಸ್ತೆಯಲ್ಲಿ ನೀರು ನಿಲ್ಲುತ್ತಿರುವ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಪಿಡಬ್ಲ್ಯೂಡಿ ಇಂಜಿನಿಯರ್ ಜೊತೆಯಲ್ಲಿ ಸ್ಥಳ ಪರಿಶೀಲನೆಗೆ ಬಂದಿದ್ದೆ ಇಲ್ಲಿ ರಸ್ತೆಯ ಎರಡು ಭಾಗದಲ್ಲಿ ಚರಂಡಿ ಮುಚ್ಚಲಾಗಿದ್ದು ಆದರೆ ರಸ್ತೆಯಲ್ಲಿನ ನೀರು ಚರಂಡಿಗೆ ಹೇಗೆ ಹೋಗುತ್ತಿಲ್ಲ ಎಂದು ತಿಳಿಯುತ್ತಿಲ್ಲ ಅದಕ್ಕಾಗಿ ನಾಳೆ ಮುಚ್ಚಲಾದ ಚರಂಡಿಯನ್ನು ಒಡೆದು ನೋಡುತ್ತೇವೆ ಈ ಮೊದಲು ಇಲ್ಲಿ ಯಾವುದೇ ದೂರು ಬಂದಿರಲಿಲ್ಲ ಅಕ್ಕಪಕ್ಕದಲ್ಲಿ ಎರಡು ಕಟ್ಟಡ ನಿರ್ಮಾಣವಾದ ಬಳಿಕ ಈ ಸಮಸ್ಯೆ ಉಂಟಾಗಿದೆ ಎಂದು ಸ್ಥಳೀಯರು ದೂರುತ್ತಿದ್ದಾರೆ ಆದರೆ ರಸ್ತೆಯ ಎರಡು ಭಾಗದಲ್ಲಿ ಎತ್ತರವಾಗಿ ಖಾಸಗಿಯವರು ಚರಂಡಿ ನಿರ್ಮಾಣ ಮಾಡಿರುವುದರಿಂದಾಗಿ ಈ ಸಮಸ್ಯೆ ಉಂಟಾಗಿರಬಹುದು ಎಂದು ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನೌಡ ಹೇಳಿದರು ಏರಿಯಾದಿಂದ ಪಬ್ಲಿಕ್ ಕಂಪ್ಲೇಂಟ್ ಮಾಡಿದ್ರು ಒಂದು ಸರಿ ನಾವು ಇನ್ಸ್ಪೆಕ್ಷನ್ ಮಾಡಿತ್ತು ಅಧ್ಯಕ್ಷರು ಅದೇ ಪ್ರಕಾರ ಇವತ್ತು ಪಿಡಬ್ಲ್ಯೂ ಇಂಜಿನಿಯರ್ ಅವರು ಬಂದು ಇದೀಗ ಒಂದು ಆನ್ ಗೋಯಿಂಗ್ ಕಂಪ್ಲೇಂಟ್ ಈ ತೆಂಗಿನಗುಂಡಿ ಕ್ರಾಸ್ನಲ್ಲಿ ನೀರು ನಿಲ್ತಾ ಇದೆ ಅನ್ನುವಂಥದ್ದು ಆ್ಯಕ್ಚುಲಿ ಇಲ್ಲಿ ಡ್ರೈನ್ ಕ್ಲೋಸ್ ಆಗಿದೆ ಅಂತಕ್ಕಂಥ ಇದರಿಂದ ಬಂದಿದೆ ಡ್ರೈನ್ ಡ್ರೈನ್ ಏನು ಓಪನ್ ಇದೆ ಆ ಡ್ರೈನಿಗೆ ನೀರು ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಇದು ಮತ್ತು ಬಹುತೇಕ ನಾಳೆ ಹೊಡೆದು ಆ ಡ್ರೈನಿಗೆ ನೀರು ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಕಂಪ್ಲೇಂಟ್ ಅಂತ ಇದು ಮಾಡಿದೆ ಮೊದಲು ಕಂಪ್ಲೇಂಟ್ ಇರಲಿಲ್ಲ ಈ ಎರಡು ಆಕೆ ಕಡೆ ಈ ಕಡೆ ಬಿಲ್ಡಿಂಗ್ ಬಂದ ಮೇಲೆ ಕಂಪ್ಲೇಂಟ್ ಆಗಿದೆ ಅಂದರೆ ನೀರು ನಿಲ್ತಾ ಇದೆ ಅನ್ನುವಂಥ ಮಾತನ್ನ ಬೊಮ್ಮೆ ಕಾಣ್ತಾ ಇದೆ ಯಾಕೆ ಸಮಸ್ಯೆ ಬರ್ತಾ ಇದೆ ಇದು ಒತ್ತುವರಿ ಏನಾದ್ರೂ ಆಗಿದೆ ಸರ್ ಇದು ಬಹುಶಃ ಒತ್ತುವರಿ ಏನ್ ಆಗಿರ್ಲಿಕ್ಕಿಲ್ಲ ಯಾಕಂದ್ರೆ ಇದು ಹಳೆಯ ಬಿಲ್ಡಿಂಗ್ ಲೈಸೆನ್ಸ್ ಟೂ ತೌಸಂಡ್ ಫಿಫ್ಟೀನ್ ಇಲ್ಲಿ ಲೈಸೆನ್ಸ್ ತಗೊಂಡು ಟೌನ್ ಪ್ಲಾನಿಂಗ್ ನಿಂದ ಅಪ್ರೂವ್ ಆಗಿ ಆಗಿರುವಂತ ಬಿಲ್ಡಿಂಗ್ ಇದು ಒತ್ತುವರಿ ಅಂತಕ್ಕಂಥದ್ದು ಮುಖ್ಯ ಪಿ ಡಬ್ಲ್ಯೂ ಡಿ ಅವರು ಈಗ ರೋಡ್ ಎಲ್ಲಿ ಬಿಡ್ತಿದೆ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಂಡು ಈಗ ಸೆವೆನ್ ಮೀಟರ್ ಅಂತ ಹೇಳಿದ್ದಾರೆ ಸೆವೆನ್ ಮೀಟರ್ ರೋಡ್ ಅನ್ನ ಕಟ್ ಮಾಡ್ಕೊಂಡು ಮಾಡ್ಬೇಕು ಈ ನೀರ್ ನಿಲ್ ಸಮಸ್ಯೆ ಯಾವುದು ಏನ್ ಸಮಸ್ಯೆ ಆಗಿದೆ ಸರ್ ಈಗ ಈ ಬಗ್ಗೆ ಟ್ವೀಟ್ ಮಾಡಿದ ಹೆಬಳೆ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಮಾತನಾಡಿ ಮಂಗಳವಾರ ರಾತ್ರಿ ಮದೀನಾ ಕಾಲೋನಿಯಿಂದ ಹನಿಪಾಬಾಗ್ಗೆ ಬರುತ್ತಿರುವ ವೇಳೆ ತೆಂಗಿನಗುಂಡಿ ಕ್ರಾಸ್ ನಿಂದ ಹೆಬಳಗೆ ತೆರಳುವ ರಸ್ತೆ ತುಂಬಾ ನೀರು ನಿಂತಿತ್ತು ಈ ವೇಳೆ ಓರ್ವ ಮಹಿಳೆ ವಾಹನದಿಂದ ಬಿದ್ದು ಗಾಯಗೊಂಡಿದ್ದರು ಈ ಬಗ್ಗೆ ವಿಡಿಯೋ ಮಾಡಿ ಟ್ವೀಟ್ ಮಾಡಿದ್ದೆ ಬಳಿಕ ಬುಧವಾರ ಸಂಜೆ ಪುರಸಭೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಎರಡು ಮೂರು ದಿನದೊಳಗಾಗಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿದ್ದಾರೆ ಹನಿಪಾತ್ ಬರುವಾಗ ಟೆಂಗ ಕ್ರಾಸ್ ರಸ್ತೆ ನಲ್ಲಿ ಮಳಗಾಲಾಗಿತ್ತು ಈ ರೀತಿ ನೀರು ತುಂಬಿತ್ತು ಅಲ್ಲಿ ನೋಡಿ ವಿಡಿಯೋ ನಾನು ಒಂದು ಜನಪ್ರತಿನಿಧಿ ಆಗಿ ಹೆಬ್ಬಳೆ ಪಂಚಾಯತ್ ಸದಸ್ಯರಾಗಿ ಈ ವಿಡಿಯೋ ನೋಡಿದ ನೋಡಿ ಬಹಳ ಆಶ್ಚರ್ಯ ಆಯಿತು ಯಾಕಂದ್ರೆ ಈ ರೀತಿ ಈ ರೀತಿ ಪರಿಸ್ಥಿತಿನಲ್ಲಿ ಜನ ಹೆಂಗೆ ತಿರುಗ್ತಾರೆ ಅಂದ್ರೆ ನನ್ನ ಎದುರು ಕಡೆ ಒಂದು ಒಂದು ಗಾಡಿಯಲ್ಲಿ ಹೆಸರು ಬಿದ್ದರು ಸೊ ನಂತರ ನಾನು ತಕ್ಷಣ ಅಲ್ಲಿಂದ ಒಂದು ಟ್ವೀಟ್ ಮಾಡಿದೆ ಡಿಆರ್ ಡಿ ಸಿ ಕಾರವಾರ್ ಮಂಕಾಳೇಶ್ ವೈದ್ಯ ಓಎಸ್ಡಿ ಸಿಎಂ ಆಫ್ ಕರ್ನಾಟಕ ಸಿಎಂ ಆಫ್ ಕರ್ನಾಟಕ ಪಿಡಬ್ಲ್ಯೂ ಡಿ ರೋಡ್ ಕನೆಕ್ಟಿಂಗ್ ಎನ್ಎಸ್ ಸಿಕ್ಸ್ಟಿ ಸಿಕ್ಸ್ ಟು ಟೆನ್ ಗುಂಡಿ ಕಂಪ್ಲೀಟ್ಲಿ ಟರ್ನ್ ಇಂಟು ರಿವರ್ ಕಂಪ್ಯೂಟರ್ಸ್ ಆರ್ ಸ್ಟ್ರಗ್ಲಿಂಗ್ ಡೈಲಿ ಅರ್ಜೆಂಟ್ ರಿಪೇರ್ ಇಸ್ ನೀಡೆಡ್ ಸೊ ತಕ್ಷಣ ನನಗೆ ಆಫೀಸ್ ಆಫ್ ದಿ ಓ ಎಸ್ ಡಿ ಸಿ ಎಂ ಆಫ್ ಕರ್ನಾಟಕ ಇಂದ ಅದು ಇದು ನೋಟೆಡ್ ಅಂದ್ರೆ ಅವರು ರಿಪ್ಲೈ ಕೊಟ್ಟರು ಸೊ ತಕ್ಷಣ ಅವರು ರಿಪ್ಲೈ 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 ಬಂದ ಮೇಲೆ ಇವತ್ತೆ ಅರೌಂಡ್ ಒಂದು ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಮುನ್ಸಿಪಾಟಿ ಚೀಫ್ ಆಫೀಸರ್ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಮತ್ತೆ ಐ ಆರ್ ಬಿ ಅವರು ಕಾಲ್ ಮಾಡಿದ್ರು ನನಗೆ ಈ ರೀತಿ ಅವರಿಗೆ ಮೋಸ್ಟ್ಲಿ ಸಿ ಸಿಎಂ ವತಿಯಿಂದ ಅವರಿಗೆ ಕಂಪ್ಲೇಂಟ್ ಹೋಗಿರ್ಬೋದು ಅವರಿಗೆ ನಮ್ಮ ಭೇಟಿಗೆ ಹೇಳಿದೀವಿ ಅಲ್ಲಿ ನೀರ್ ಏನು ನಿಲ್ತಾ ಇದೆ ಅದು ಯಾವುದೋ ಕಾರಣ ನೀರು ನಿಲ್ಬಾರದು ಯಾರ ಅನದಿಕರ್ತ ಬಿಲ್ಡಿಂಗ್ಸ್ ಇದ್ದಾರೆ ಇಲ್ಲಾದ್ರೆ ಏನೋ ಅವರ ಸಮಸ್ಯೆ ಇದ್ರೆ ಅದು ಪರಿಹರಿಸಬೇಕು ಪಬ್ಲಿಕ್ ಯಾವುದು ಸಮಸ್ಯೆ ಆಗಬಾರದು ಉದ್ದೇಶ ಇಷ್ಟೇ ಅಲ್ಲಿ ನೀರು ಯಾವ ಅಲ್ಲಿ ನಿಲ್ಬಾರದು ಮತ್ತೆ ಅದು ಸ್ಮೂತ್ಲಿ ಆಗಿ ರೋಡ್ ರೋಡ್ ಅಲ್ಲಿ ಯೂಸ್ ಆಗಬೇಕು ಅಲ್ಲಿ ನೋಡ್ತಾ ಇರುವಾಗ ಅಲ್ಲಿ ಸುಮಾರು ಜನ ಅಲ್ಲಿ ಅಂಗಡಿ ಬದಿಗೆ ಕೂಡ ಅಲ್ಲಿ ಅಂಗಡಿಯವರು ಕೂಡ ಅಲ್ಲಿ ರೋಡ್ ಬದಿಗೆ ಪಾರ್ಕಿಂಗ್ ಮಾಡಿ ಅವರು ವ್ಯಾಪಾರ ನಡೆಸುತ್ತಾರೆ ಸ್ಟಾಪ್ ಮಾಡಬೇಕು ನಮ್ಮ ಬೇಡಿಕೆ ಅಷ್ಟೇ ಅವರು ಎಲ್ಲ ನಮಗೆ ಮಾತು ಕೊಟ್ಟರೆ ಟೂ ಟು ತ್ರೀ ಡೇಸ್ ಏನ್ ಪ್ರಾಬ್ಲಮ್ ಇದ್ರೆ ಕೂಡ ಸಾಲ್ವ್ ಮಾಡ್ತೀವಿ ಸೊ ಅದು ನಮ್ಮ ಬೇಡಿಕೆ ಅಷ್ಟೇ ಅಲ್ಲಿ ಏನು ಸಮಸ್ಯೆ ಆಗಬಾರದು ಅವರು ಬೇಗ ಬನ್ನಿ ಅವರು ಈ ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡಬೇಕು ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಅಲ್ತಾಫ್ ಕರೂರಿ ಪುರಸಭೆ ಇಂಜಿನಿಯರ್ ಪಿಡಬ್ಲ್ಯೂಡಿ ಎಂಜಿನಿಯರ್ ಸುಜಯ್ ಉಪಸ್ಥಿತರಿದ್ದರು